Audio Jungle.
Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದೇನಪ್ಪ ಏನೋ ವಿಶೇಷತೆ ತಂದರಲ್ಲ, ಏನು ಮಾಡ್ತಾ ಇದ್ದಾರಾ ಇವರು ಅಂತ ನೋಡ್ತಾ ಇದ್ದೀರಾ? ಇದು ಏನಂದರೆ ಅಲಸಂದಿ ನೋಡ್ರಿ. ಇದು ಅಲಸಂದಿ ಕಾಳಲ್ಲ, ಅಲಸಂದಿ ಇದು ಎಳೆದಿನು ಎಳೆದಿದ್ದಾಗ ಈ ಥರ ಹರ್ಕೊಂಡಿರ್ತಾರೆ. ಅದನ್ನೇ ಈಗ ನಾವು ಬೀನ್ಸ್ ಪಲ್ಯ ಮಾಡ್ತೀವಲ್ಲ, ಆ ಥರ ಮಾಡೋದು ಪಲ್ಯನ. ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ಏನಂತ ತೋರಿಸ್ತೀನಿ ನಿಮಗೆ. ತುಂಬ ಟೇಸ್ಟಿಯಾಗಿರ್ತೈತಿ ಅಲಸಂದಿ ಕಾ ಅಲಸಂದಿದ ಪಲ್ಯ ಮಾಡೋದು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೀಗ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಕಾಯಲಿ ಈಗ ಇದನ್ನು. ಎಣ್ಣೆ ಕಾದ್ಮೇಲೆ ಇದಕ್ಕೆ ಏನು ಹಾಕ್ತೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿರ್ತೈತಿ. ಯಾರು ಈ ಥರ ಮಾಡಿರೋದಿಲ್ಲ. ಇದಕ್ಕೆ ಬೇಳೆ ಮಿಕ್ಸ್ ಮಾಡಿ ಮಾಡ್ತೀನಿ ಅಲಸಂದಿದು. ಈಗ ನೋಡಿ, ಸಾಸಿವೆ ಹಾಕ್ತೀನಿ. ಸ್ವಲ್ಪನೇ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ. ಇವು ಚಟಪಟ ಅನ್ನಲಿ ಸಾಸಿವೆ ಜೀರಿಗೆ. ನಾವು ಮಾಡೋಂಥ ರೆಸಿಪಿಗಳು ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳಿ, ನನಗೂ ಖುಷಿ ಆಗುತ್ತೆ. ಕಮೆಂಟು ಕಮೆಂಟು ಲೈಕ್ಸ್ ಎಲ್ಲ ನೋಡಿದರೆ ಇನ್ನೂ ವೇ ತುಂಬ ವೆರೈಟೀಸ್ ಕೊಡಬೇಕು, ಚೆನ್ನಾಗಿರೋ ವೀಡಿಯೋಸ್ ಮಾಡ್ಬೇಕಂತ ಹುರುಪಾಗತಿ, ಹುಮ್ಮಸ್ಸಾಕತಿ. ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ಸಪೋರ್ಟ್ ಮಾಡಿ. ಎಲ್ಲ ನಿಮ್ಮ ಫ್ರೆಂಡ್ಸಿಗೆ ಹೇಳಿ, ಸಬ್ಸ್ಕ್ರೈಬ್ ಆಗಕ್ಕೆ ಹೇಳಿ. ಈಗ ನೋಡಿ, ಸಾಸಿವೆ ಚಟಪಟ ಅಂತ ಇದೆ. ಈಗ ಜಜ್ಜಿರ ಅಂತ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿ ಫ್ರೈ ಆಗಲಿ ಎಣ್ಣೆ ಒಳಗೆ. ಈ ಥರ ದಿನ ಒಂದೊಂದು ವೆರೈಟಿ ರೆಸಿಪಿ ಮಾಡ್ಕೊಂಡು ಊಟ ಮಾಡ್ತಾ ಇರಬೇಕು. ನಮ್ಮ ಮನೇಲಂತೂ ವೆರೈಟಿ ವೆರೈಟಿ ಕೇಳ್ತಾನೇ ಇರ್ತಾರೆ ರೆಸಿಪಿಗಳು. ಒಂದೇ ಥರ ಒಂದಿನ ಮಾಡಿದ್ದು ಇನ್ನೊಂದು ದಿನ ಮಾಡಲ್ಲ. ಈಗ ನೋಡಿ, ಹೆಚ್ಚಿರೋಂಥ ಉಳ್ಳಾಗಡ್ಡಿ ಹಾಕ್ತೀನಿ. ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡೋಣ. ನಮ್ಮ ಮನೇಲಿ ದಿನಾ ವೆರೈಟಿ ವೆರೈಟಿ ಎರಡು ಥರ ಪಲ್ಯ, ಚಪಾತಿ, ರೊಟ್ಟಿ ಫಿಕ್ಸು. ಹಾಗಾಗಿ ಏನಾರ ಡಿಫ್ರೆಂಟಾಗಿರೋ ನೋಡ್ತಾನೆ ಇರ್ತೀನಿ, ಡಿಫ್ರೆಂಟಾಗಿ ಮಾಡ್ತಾನೇ ಇರ್ತೀನಿ. ಇದನ್ನು ಕೂಡ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಲಸಂದಿದು. ನಮ್ಮ ಮನೆಯವರಲ್ಲಿ ಮಾರ್ಕೆಟ್ನಾಗ ಏನೋ ಚೆನ್ನಾಗೈತಿ ಅಂತಂದ್ರಂತೆ, ಅದಕ್ಕೆ ತೊಗೊಂಬಂದಿದ್ರು. ನನಗೂ ಈ ಥರ ತಿನ್ನಬೇಕು, ನಾರಿನ ಪದಾರ್ಥ ಅಲ್ಲ, ತುಂಬ ಒಳ್ಳೆಯದು. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ದೇಹಕ್ಕೆ ಎಲ್ಲ ಸಿಗಬೇಕು ನಾರಿನ ಪದಾರ್ಥ. ಈ ಥರ ಹೆಚ್ಕೋಬೇಕು ನೋಡಿ, ಈ ಸೈಜ್ನಾಗ. ಸೇಮ್ ಎಳೆ ಬೀನ್ಸ್ ಕಂಡಂಗೆ ಕಾಣ್ತಾ ಇರ್ತಾವು, ಆದರೆ ಇದು ಅಲಸಂದಿ. ಈ ಸೈಜ್ನಾಗ ಹೆಚ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಎಲ್ಲ. ಈಗ ಇವನಷ್ಟು ಹಾಕ್ತೀನಿ ಅಲಸಂದಿನ.
ಈಗ ನೋಡಿ, ತೊಗರಿಬೇಳೆ ನೆನೆ ಇಟ್ಟಿದ್ನಲ್ಲ, ತೊಗರಿಬೇಳೆ ಹಾಕ್ತೀನಿ. ಈಗ ಹೆಂಗೆ ನಾವು ಬೀನ್ಸ್ ಮಾಡುವಾಗ ಬೀನ್ಸು ತೊಗರಿಬೇಳೆ ಮಿಕ್ಸ್ ಮಾಡಿ ಪಲ್ಯ ಮಾಡ್ತೀವಲ್ಲ, ಆ ಥರ ಇದಕ್ಕೂ ಅಲಸಂದಿ ಮತ್ತು ತೊಗರಿಬೇಳೆ ಮಿಕ್ಸ್ ಮಾಡಿ ಮಾಡೋದು ತುಂಬ ಚೆನ್ನಾಗತಿ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ಇನ್ನು ಯಾವ್ದಾರು ರೆಸಿಪಿ ಏನಾರು ತೋರಿಸ್ಬೇಕು ನಿಮಗೆ, ಏನಾರ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈಗ ಅರಿಶಿನ ಹಾಕ್ತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು, ಖಾರ ಪುಡಿ ಬೇಕಂದರೆ ಖಾರ ಪುಡಿ ಹಾಕ್ಬೋದು, ನಿಮ್ಮ ಲೈಕ್ ಯಾವ್ದಾರು ಹಾಕ್ಬೋದು. ನಾನು ಖಾರ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಈಗ ನೋಡಿರಿ, ಖಾರದ ಪೌಡ್ರ್ ಹಾಕ್ತೀನಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡ್ಕೊಂಡು ಹಾಕಿರಿ. ನಾ ಒಂದು ಎರಡು ಸ್ಪೂನ್ ಹಾಕಿದೆ ಖಾರ ಪುಡಿನ, ಸಾಕು ಇಷ್ಟ ಆದರೆ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಯಾಡ್ರಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಡ್ರಿ. ಹಸಿಮೆಣ್ಸಿನ್ಕಾಯಿ ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಯಾಡ್ರಿ, ನಿಮ್ಮ ಟೇಸ್ಟ್. ಈಗೆಲ್ಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡು ಹಾಕೋಣ. ನೀವು ಕುಕ್ಕರ್ನ ಬೇಕಾದ್ರೂ ಮಾಡ್ಬೋದು, ಒಂದು ವಿಸಿಲ್ ಹೊಡಿಸಿದ್ರೆ ನಡೀತದೆ ಕುಕ್ಕರ್ನಾಗ. ನಾನು ಪಾತ್ರೆ ಒಳಗೆ ಮಾಡ್ತಾಯಿದ್ದೀನಿ. ನೀವು ಕುಕ್ಕರ್ನಾಗಾದರೆ ಒಂದೇ ಒಂದು ವಿಸಿಲ್ ಹೊಡಿಸ್ರಿ ಸಾಕು. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೋಡ್ಕೊಂಡು ಕುದಿಯೋಕ್ಕಿಡೋಣ ನೀರು ಹಾಕಿ. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ಹತ್ತು ನಿಮಿಷನಾರ ಕುದಿಬೇಕು. ಯಾಕಂದರೆ ಬೇಳೆ ಮತ್ತು ಅದೆಲ್ಲ ಕುದಿಬೇಕಲ್ಲ, ಹಂಗಾಗಿ ಕುಕ್ಕರ್ನಾಗಾದರೆ ನೀವು ಒಂದು ವಿಸಿಲ್ಗೆ ಸಾಕು. ಈಗ ನೋಡಿ ಫ್ರೆಂಡ್ಸ್, ಕುದ್ದಿದೆ ಒಂದು ಹತ್ತು ನಿಮಿಷ. ನಿಮಗೆ ಮುಟ್ಟಿ ತೋರಿಸ್ತೀನಿ. ಹಾಂ, ಕುದ್ದೈತಿಲ್ಲ ಅಂತ ಕುದ್ದಿದೆ ಈಗೆಲ್ಲ ಚೆನ್ನಾಗಿ. ಸಾಕು, ಇಷ್ಟ ಆದರೆ ಸಾಕು, ಕುದಿಸೋಣ. ಈಗ ಇದಕ್ಕೆ ಏನು ಹಾಕ್ತೀನಿ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗುರಾಳ್ ಪುಡಿ. ನಾವೆಲ್ಲ ಪಲ್ಯಗಳಿಗೆ ಎಲ್ಲದಕ್ಕೂ ಇದು ಜಾಸ್ತಿ ಯೂಸ್ ಮಾಡ್ತೀವಿ. ನಮ್ಮ ಮನ್ಯಾಗ ಇದು ಯೂಸ್ ಮಾಡಿದರೆ ಇಷ್ಟಪಡೋದು. ಗುರಾಳ್ ಪುಡಿ ಹಾಕ್ತೀವಿ, ಎಷ್ಟು ಬೇಕಷ್ಟು ನೋಡ್ಕೊಂಡು ಗುರಾಳ್ ಪುಡಿ ಹಾಕ್ತೀನಿ. ಗುರಾಳ್ ಚಟ್ನಿ, ಹುಚ್ಚಾಳ್ ಚಟ್ನಿ ಅಂತಾರೆ ಆ ಕಡೆ ಬೆಂಗಳೂರು ಸೈಡೆಲ್ಲ, ನಮ್ಮ ಕಡೆ ಗುರಾಳ್ ಚಟ್ನಿ ಅಂತಾರೆ. ಈಗ ಇನ್ನೂ ಸ್ವಲ್ಪ ಹಾಕ್ತೀನಿ.
ನಮ್ಮ ಮನೆಯಲ್ಲಿ ಈ ಕಡೆ ಎಲ್ಲ ಉತ್ತರ ಕರ್ನಾಟಕ ಸೈಡ ಮುನ್ನೂರ ಅರವತ್ತೈದು ದಿನವೂ ಇರ್ತೈತಿ ಗುರಾಳ್ ಚಟ್ನಿ, ಶೇಂಗಾ ಚಟ್ನಿ ಫಿಕ್ಸ್ ಅವೆಲ್ಲ ನಮ್ಮ ಮನೆ ಒಳಗೆ. ಬೇಕೇ ಬೇಕು ಅವು, ಪೌಡ್ರ್ ಇಲ್ದ ಅಡ್ಗೆನೇ ಇಲ್ಲ ನಮ್ಮದು. ಈಗ ನೋಡಿ, ಇಷ್ಟಾದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಬಿಡೋಣ, ಮುಗೀತೀಗ. ಬೀನ್ಸ್ ಮತ್ತು ತೊಗರಿಬೇಳೆ, ಸಾರಿ, ಅಲಸಂದಿ ಮತ್ತು ತೊಗರಿಬೇಳೆ ಪಲ್ಯ ಫಿನಿಶ್ ಆಯಿತು. ಹೇಗನ್ನಿಸ್ತು ನೋಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಳೆ ಅಲಸಂದಿ ಕಾಯಿ ಮತ್ತು ತೊಗರಿಬೇಳೆ ಪಲ್ಯ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ತುಂಬಾ ಚೆನ್ನಾಗೈತಿ. ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರ್ತೈತಿ, ಡಿಫ್ರೆಂಟಾಗಿರ್ತೈತಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye friends.